ಅಯ್ಯೋ ಮೇಡಂ, ಪೆಟ್ಟಾಯ್ತಾ? ದಡ್ನನ್ ಮಕ್ಳು ನೋಡ್ಕೊಂಡು ಹೋರಿ ಬಿಡೋದಿಲ್ಲ. ಜನ ಓಡಾಡೋ ಜಾಗ ಅನ್ನೋ ಪರಿಜ್ಞಾನನೇ ಇಲ್ಲ. ನೀವು ಮೇಲ್ಬನ್ನಿ. ಬ್ಯಾಗ್ ಮತ್ತು ಪುಸ್ತಕವನ್ನು ಅವಳ ಕೈಗಿಟ್ಟ ವ್ಯಕ್ತಿ ಮೇಲ್ಬರಲು ಕೈಚಾಚಿದ. ಅವನ ಸಹಾಯವನ್ನು ನಗುಮೊಗದಿಂದ ನಿರಾಕರಿಸಿ ಮೇಲ್ಬಂದ ಶಾಂತಿ, ನೀವು ಯಾರಂತ ಗೊತ್ತಾಗ್ಲಿಲ್ಲ. ಆದ್ರೆ ಎಲ್ಲೋ ನೋಡ್ದಂತಿದೆ ಎಂದಳು ಅನುಮಾನದಲ್ಲಿ. ನಾನು ನಿಮ್ಮ ಸ್ಕೂಲಲ್ಲೇ ಮಕ್ಕಳಿಗೆ ಪಾಠ ಮಾಡ್ತೀನಿ. ನೀವು ಕನ್ನಡ ಟೀಚರ್, ನಾನು ಗಣಿತ ಮೇಷ್ಟ್ರು ಮೇಡಂ. ನಮ್ಮೂರಿನಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿದೆ. ಇಲ್ಲಿ ಜನಗಳು ಸ್ವಲ್ಪ ಒರಟು ಅನ್ಸುತ್ತೆ ಅಲ್ವಾ? ಮಾತನಾಡುತ್ತಾ ತನ್ನೊಂದಿಗೆ ಹೆಜ್ಜೆ ಹಾಕುತ್ತಿದ್ದ ವ್ಯಕ್ತಿಯ ಅಭಿಪ್ರಾಯ ಕೇಳಿ ಅವಳಿಗೆ ಕೊಂಚ ಬೇಸರ. ಎಷ್ಟಂದ್ರೂ ಹುಟ್ಟಿ ಬೆಳೆದ ಊರಲ್ವೇ? ಎಲ್ರೂ ಹಾಗಿಲ್ಲ ಸರ್. ಅಂದಂಗೆ ನಿಮ್ಮ ಹೆಸರು? ಪ್ರಮೋದ್ ಅಂತ. ಮೂಲತಃ ಚಿಕ್ಕಮಗಳೂರು. ವರ್ಗಾವಣೆ ಎಫೆಕ್ಟ್ ಇಲ್ಲಿಗೆ ಬಂದೆ. ನಕ್ಕನು. ಮತ್ತೆ ಫ್ಯಾಮಿಲಿ? ಅವರೂ ಇದ್ದಾರೆ ನನ್ನ ಜೊತೆಗೆ. ಬಾಡಿಗೆ ಮನೆ ಮಾಡಿದ್ದೀನಿ ಇಲ್ಲೇ ಹತ್ರದಲ್ಲಿ ಎಂದಾಗ ಅವರಿಬ್ಬರ ಕವಲು ದಾರಿ ಬಂದಿತ್ತು. Thank you sir. ಬರ್ತೀನಿ, ಮತ್ತೆ ಸ್ಕೂಲಲ್ಲಿ ಸಿಗೋಣ ಎಂದು ಅವನತ್ತ ಕೈ ಬೀಸಿ ತನ್ನ ಮನೆದಾರಿ ತುಳಿದಳು. ಬಹುದಿನಗಳಾಗಿತ್ತು ಒಬ್ಬರೊಂದಿಗೆ ನೆಮ್ಮದಿಯಿಂದ ನಗುತ್ತ ಮಾತನಾಡಿ. ಹಾಗಾಗಿ ಮನಸ್ಸು ಕೊಂಚ ಹಗುರಾದಂತಿತ್ತು. ತುಟಿಯಂಚಲ್ಲೇ ನಗುತ್ತ ಮನೆ ಕಡೆ ಹೆಜ್ಜೆ ಹಾಕುತ್ತಿದ್ದವಳ ಮುಂದೆ ಬಂದು ನಿಂತಿತು ರಾಮನ ಬೈಕ್. ಹತ್ತು ಗಾಡಿನ ಎಂದ ಎತ್ತಲೋ ನೋಡುತ್ತ. ಪರ್ವಾಗಿಲ್ಲ, ಇನ್ನೊಂದು ಹತ್ತು ಹೆಜ್ಜೆ ನಡ್ಕೊಂಡೋದ್ರೆ ಮನೆ ಸಿಗುತ್ತೆ ಎಂದವಳು ನಿಲ್ಲಲಿಲ್ಲ. ಹೌದೋ ಮಗಳ, ಅಲ್ಲಿಂದ ಇಲ್ಲಿ ಮಟ ಅದ್ಯಾವನ್ ಕೂಡ ಹಲ್ ಕಿಸ್ಕಂಡ್ ಬಂದಿ, ಈಗ ನನ್ನ ಬೈಸಾಕ ನಡ್ಕಂಡ್ ಹೊಕ್ಕಿಯೇನು? ತಣ್ಣಗ್ ಗಾಡಿ ಹತ್ತಿದಿ ಉಳ್ಕಂದಿ, ಇಲ್ಲಾಂದ್ರ ಹೋರ್ ಗುದ್ಕ್ಯಂಡ್ ಹೋದಂಗ್ ಗುದ್ಕ್ಯಂಡ್ ಹೊಕ್ಕನ್ ನೋಡು. ಬೆದರಿಕೆ ಒಡ್ಡಿದವನ ಮಾತುಗಳು ಶಾಂತಿಗೆ ಬೇಸರ ತರಿಸಿದವು. ಇವನು ನನಗೆ ಹೋರಿ ಗುದ್ದಿರುವುದು ನೋಡಿಯೂ ಸುಮ್ಮನಿದ್ದನೇ ಎಂದು. ಆದ್ರೂ ಮಾವ ಅವನಿಗೆ ಬೈಯುವುದು ತಪ್ಪಲಿ ಎಂಬ ಒಂದೇ ಕಾರಣಕ್ಕೆ ಅವನ ಗಾಡಿ ಹತ್ತಿ ಕುಳಿತಳು. ಮುಟ್ಬಾಡ್ಲೆ ನನ್ನ, ಸರ್ದ್ ಕುತ್ಕ ಮತ್ತೊಮ್ಮೆ ಕ್ಯಾತೆ ತೆಗೆದ. ನಿನ್ನ ಮುಟ್ಟ ಆಸೆ ನನಗೂ ಇಲ್ಲ, ನಡಿ ಮನೆ ಹೊತ್ತಾಯ್ತು ಗದರಿದಳು ಶಾಂತಿ. ಅದಾಗಲೇ ಎರಡು ಮನೆಗಳ ನಡುವೆ ಒಂದು ಸುತ್ತಿನ ಜಗಳ ನಡೆದು ಇನ್ನಷ್ಟು ಬಿರುಕಾಗಿತ್ತು. ವಿಷಯ ಗೊತ್ತಿಲ್ಲದ ಶಾಂತಿ ಸಹಜವಾಗಿ ಮನೆ ಪ್ರವೇಶಿಸಿದಳು. ಅವಳ ದಾರಿಯನ್ನೇ ಕಾಯುತ್ತಿದ್ದ ಸುಜಾತ ಅವಳು ಮುಖಕ್ಕೆ ನೀರು ಹಾಕಿ ಬರುತ್ತಲೇ, ಸಾಲ್ಯಾಗ ಲಲ್ಲಿ ಹೊಡೆದದ್ ಮುಗ್ದಿದ್ರ ಮನಿ ಕಡೆ ಗಮನ ಕೊಡೋದ್ ಕಲಿ. ನಿನ್ನನ್ನು ಕುಂದರ್ಸಿ ಊಟ ಹಾಕಕ್ ತಂದಿಲ್ಲ. ಕಸ ಮುಸ್ರಿ ಬಿದ್ದತಿ, ದೌಡ್ ದೌಡ್ ಮನಿ ಕಡೆ ಬರ್ಬೇಕನ್ನಂಗಿಲ್ಲ ಶುರು ಮಾಡಿಬಿಟ್ಟಳು ಸುಜಾತ. ಅವಳೊಂದಿಗೆ ವಾದಕ್ಕಿಳಿದರೆ ಸಮಯ ವ್ಯರ್ಥವೆಂದು ತಿಳಿದಿದ್ದ ಶಾಂತಿ ಸೀರೆ ಬದಲಿಸಿ ಕೆಲಸಕ್ಕೆ ನಿಂತಳು. ಎಂದಿನಂತೆ ಕೆಲಸ ಸಾಗಿತ್ತು. ಜೊತೆಗೆ ವಿಪರೀತ ಸುಸ್ತು ಕೂಡ ಶುರುವಾಗಿತ್ತು. ಮಗಳ ತಡಬಡ ಕೆಲಸ ನೋಡುತ್ತಿದ್ದ ಸಾವಿತ್ರಿ ಏನೂ ಮಾಡುವಂತಿರಲಿಲ್ಲ. ಅವಳಿಗೆ ಕಷ್ಟ ಕಟ್ಟಿಟ್ಟ ಬುತ್ತಿ ಎಂಬ ಅರಿವಿದ್ದರೂ ಈಗ ಸಹಾಯ ಮಾಡಲು ಸಾಧ್ಯವಿರಲಿಲ್ಲ. ಕೆಲಸವೆಲ್ಲ ಮುಗಿಸಿ ದೇವರ ಪೂಜೆಗೆ ಮುನಿಯಮ್ಮನಿಗೆ ಸಹಾಯ ಮಾಡಿ ಅಡುಗೆ ಮಾಡುವ ಹೊತ್ತಿಗೆ ಹೈರಾಣಾಗಿದ್ದಳು ಶಾಂತಿ. ಅಷ್ಟರಲ್ಲಿ ರಾಮ ಸೇರಿದಂತೆ ಎಲ್ಲರೂ ಮನೆ ಸೇರಿದ್ದರು. ಊರು ಸುತ್ತಿ ಬಂದ ರಾಮ ಮೊದಲು ಕೇಳಿದ್ದೇ ತಿನ್ನಲು ಊಟ.
ಎಲ್ಲರಿಗೂ ಊಟ ಬಡಿಸಿದ ಶಾಂತಿ ದೇವರ ಮನೆ ಕಿಟಕಿ ಕ್ಲೋಸ್ ಮಾಡುವುದು ಮರೆತುಬಿಟ್ಟಳು. ಜೋರಾಗಿ ಬೀಸಿದ ಗಾಳಿಯ ಪರಿಣಾಮ ದೇವರಿಗೆ ಹಚ್ಚಿದ ದೀಪಗಳು ಆರಿಹೋದವು. ಊಟ ಬಡಿಸುವ ತರಾತುರಿಯಲ್ಲಿದ್ದ ಶಾಂತಿಯ ಗಮನ ಅತ್ತ ಕಡೆ ಸರಿಯಲೇ ಇಲ್ಲ. ಗಾಳಿ ವೇಗ ಹೆಚ್ಚಾಗುತ್ತಲೇ ಥಟ್ಟನೆ ಕರೆಂಟ್ ಹೋಗಿತ್ತು. ಅಯ್ಯೋ ಶಿವನ, ಅವ್ವ ಉಣ್ಣಾಕ್ ಕುಂತಾಳ, ದೀಪ ಗೀಪ ಹಚ್ಚಿಯೋ ಇಲ್ಲೋ? ಮೊದಲು ಧ್ವನಿ ಎತ್ತಿದಳು ಸುಚಿತ್ರ. ಅಡುಗೆ ಮನೆಯಲ್ಲಂತೂ ದೀಪ ಇರಲಿಲ್ಲ. ದೇವರ ಮನೆಯಲ್ಲಿ ಇದ್ದೇ ಇರುತ್ತದೆ ಎಂಬ ಭರವಸೆಯಲ್ಲಿ ಹೋಗಿ ನೋಡಿದ ಶಾಂತಿಗೆ ಆರಿದ ದೀಪ ಕಂಡು ನಿಧಾನವಾಗಿ ಗಾಬರಿ ಶುರುವಾಯಿತು. ಸುಳ್ಳು ಹೇಳುವುದು ತಪ್ಪೆಂದು ತಿಳಿದವಳು ದೀಪ ಆರಿದೆ ಎಂದು ಸತ್ಯವನ್ನೇ ಹೇಳಿದಳು. ಅಯ್ಯ ಅಯ್ಯ ನಿನ್ ಬದುಕಿಗೆ ಬೆಂಕಿ ಹೆಟ್ಟ, ಜೋಗವ್ವ ಉಣ್ಣಾಕ್ ಕುಂತಾಳ ದೀಪ ಹಚ್ಬೇಕು ಅಂತ ತಿಳಿಯಂಗಿಲ್ಲೇನು? ಪಾಪ ನಮ್ಮವ್ವ ನಾಳೆ ಇಟ್ಟೊತ್ತು ಮಟ ಉಣ್ಣಂಗಿಲ್ಲ. ನಮ್ಮವ್ವ ಉಣ್ಣಾಕ್ ಕೂಳ ಕಿತ್ಕಂದ್ಲು. ಅವಳಿಗೆ ಬೈಯಲೆಂದೇ ಅವಕಾಶ ಹುಡುಕುವ ಸುಜಾತ ಶುರು ಮಾಡಿಬಿಟ್ಟಿದ್ದಳು. ಆ ಮನೆಯಲ್ಲಿ ವಿದ್ಯುತ್ ದೀಪವಿರುವುದು ನಡುಮನೆಗೆ ಮಾತ್ರ. ಮತ್ತೆಲ್ಲ ಕಡೆ ಬಳಸುವುದು ಸೀಮೆಎಣ್ಣೆಯ ದೀಪವನ್ನೇ. ಆದ್ರೂ ಶಾಂತಿಗೆ ಮೋಸ ಮಾಡಿದ್ದ ವಾಯುದೇವ. ಪ್ರೀತಿಯ ಸೊಸೆಗೆ ಬೈದಾಗ ಸುಮ್ಮನಿರದ ನಾಗಪ್ಪ, ಅತ್ತಿ ಒಲೆಯಾಗ ಇನ್ನೂ ಕಿಚ್ಚಾರಿಲ್ಲ, ಬೆಳಕೈತ್ ನೀ ಉಣ್ಣು ಎಂದರು ಮುನಿಯಮ್ಮನಿಗೆ. ಆತ್ ಬಿಡಪ್ಪ, ಇಂಥ ಸೊಸಿ ಮನಿಗೆ ಬಂದ್ಮ್ಯಾಲ ಎಲ್ಲಿ ಬೆಂಕಿ ಉರಿಯಾಕತೈತಿ ಅಂತ ನೋಡ್ಕೆಂದು ಉಣ್ಣಾಕ್ ಕುತ್ಕಂತಾನಿ. ವ್ಯಂಗ್ಯ ಮಾಡುತ್ತಾ ಬಾಯಿಗೆ ತುತ್ತಿಟ್ಟುಕೊಂಡರು ಮುನಿಯಮ್ಮ. ಎಲ್ಲರೂ ಮಾತಿನ ಚಕಮಕಿಯಲ್ಲಿರುವಾಗ ಆ ಕತ್ತಲಲ್ಲಿ ಹೊರಹೋಗಿದ್ದ ರಾಮ ನಿಧಾನವಾಗಿ ಒಳಬಂದು ತನ್ನ ಬಟ್ಟಲ ಮುಂದೆ ಕುಳಿತನು. ಏನೂ ಮಾತನಾಡದೆ ಸುಮ್ಮನೆ ತಿಂದಿರುವುದು ವಿಶೇಷ. ನಾಳೆ ಮುಂಜಾನೆ ಎಲ್ಲ ಕೋಣೆಗೂ ಒಂದೊಂದು ಬಲ್ಬ್ ತಂದು ಹಾಕ್ಲೆ ರಾಮ. ಸೊಸಿ ಬಂದಾಳ, ಮನಿ ತುಂಬ ಬೆಳಕಿರ್ಲಿ ಎಂದ ನಾಗಪ್ಪ ಹೆಂಗಸರ ಹೊಟ್ಟೆಯನ್ನು ಇನ್ನಷ್ಟು ಉರಿಸಿದ್ದರು. ಎಂಜಲು ಎತ್ತಿ ಬಾಕಿ ಉಳಿದ ಕೆಲಸ ಮುಗಿಸಿದ ಶಾಂತಿ ಕೋಣೆ ಸೇರಿದರೂ ಸಹ ಕರೆಂಟ್ ಬರಲಿಲ್ಲ. ತನ್ನ ಕೋಣೆಗೆ ದೀಪ ಹಚ್ಚಿ ತಂದ ಶಾಂತಿ ಅದನ್ನು ಒಂದೆಡೆ ಇರಿಸಿ ತನ್ನ ಚಾಪೆ ಕೈಗೆತ್ತಿಕೊಳ್ಳುತ್ತಿದ್ದಳು. ಇದ್ದಕ್ಕಿದ್ದಂತೆ ದೊಪ್ಪೆಂದು ಅವಳ ಬೆನ್ಮೇಲೆ ಭಾರ ಬಿದ್ದಂತಾಯಿತು. ಬೆಚ್ಚಿದ ಹುಡುಗಿ ಕಿರುಚದಂತೆ ತನ್ನ ಬಾಯಿ ತಾನೇ ಒತ್ತಿ ಹಿಡಿದಳು. ಗಾಬರಿಯಲ್ಲಿ ಅವಳ ಎದೆಬಡಿತ ಅವಳಿಗೇ ಕೇಳಿಸುವಷ್ಟು ಹೆಚ್ಚಾಗಿತ್ತು. ಅದೇನೆಂದು ಮುಟ್ಟಿ ನೋಡಿದವಳು ರಾಮ? ಆಶ್ಚರ್ಯದಲ್ಲಿ ಉಸುರಿ ಥಟ್ಟನೆ ದೂರ ಸರಿದಳು. ಯಾಕ್ಲೆ ಸೊಣಕ್ಲಿ, ನನ್ನ ದಬ್ತೀಯಾ? ಅವನ ತೊದಲು ಮಾತು ಕೇಳಿದವಳಿಗೆ ಅನುಮಾನ. ಒಂದು ಕೈಯಲ್ಲಿ ದೀಪ ಹಿಡಿದು ಅವನ ಸನಿಹ ಬಂದವಳು ಹುಬ್ಬುಗಂಟಿಕ್ಕಿ ಅವನನ್ನೇ ಗಮನಿಸುತ್ತಿದ್ದಳು. ಏನ್ಲೆ ಹಂಗ್ ನೋಡ್ತಿ ಎಂದಾಗ ಅವನ ಬಾಯಿಂದ ಬಂದ ವಾಸನೆ ಹೇಳಿತು ಕುಡಿದಿದ್ದಾನೆಂದು. ಬರೀ ಎಲೆ ಅಡ್ಕೆ ತಿನ್ನೋ ಅಭ್ಯಾಸ ಇದೆ ಅನ್ಕೊಂಡಿದ್ದೆ, ಇದು ಬೇರೆ ಶುರು ಮಾಡ್ಕೊಂಡ್ಯಾ? ಇರು ಮಾವಂಗ್ ಹೇಳ್ತೀನಿ ನಿನ್ ಘನಕಾರ್ಯ. ಗದರುತ್ತ ಹೊರ ಹೊರಟವಳ ಕೈ ಹಿಡಿದ ರಾಮ ಬಲವಾಗಿ ತನ್ನತ್ತ ಎಳೆದುಕೊಂಡ. ನನ್ನ ಮ್ಯಾಲ ಪಿಯದಿ ಹೇಳ್ತೀಯಾ? ಹೋಗ್ಲೆ ಹೇಳು, ನಾನೇನು ಇದ ಫಸ್ಟ್ ಕುಡ್ದನಿ ಅನ್ಕಂಡೇನು? ಹೋಗ್ಲಿ ಬ್ಯಾಡ ಅಂತ ಸ್ವಲ್ಪ ದಿನ ಬಿಟ್ಟಿದ್ದಾಟ, ಈಗ ನಿನ್ನ ಮುಖ ನೋಡತ್ಗೇನ ಕುಡಿಬೇಕು ಅನ್ನಿಸ್ತತಿ.
ಎಂದವನು ಅವಳನ್ನು ಒರಟಾಗಿ ಸನಿಹಕ್ಕೆಳೆದುಕೊಂಡ. ರಾಮಾ! ತುಸು ಜೋರಾಗಿ ಗದರಿದಳು. ಎಲ್ಲ ಆಗಂಗಾಗಿದ್ರ ಇಟೊತ್ತಿಗೆ ನಾನು ನನ್ನ ಕಮ್ಲಿನ ಲಗ್ನ ಆಗಿ ಆರಾಮಾಗಿರ್ತಿದ್ದೆ. ಆದ್ರ ನಿನ್ನಿಂದ ನನ್ನ ಆಸೆ ಕನ್ಸು ಎಲ್ಲ ಹಳ್ಳ ಹಿಡೀತು. ನಿನ್ನ ಮಾತ್ರ ಸುಮ್ಮನೆ ಬಿಡಂಗಿಲ್ಲ. ಬಾರ್ಲೇ, ನನ್ನ ಕಮ್ಲಿ ಕಡೆಲಿಂದ ಅದೇನೇನು ಆಸೆ ಪಟ್ಟಿನೋ ಎಲ್ಲ ನೀನ ಕೊಡು. ನಡುಸುತ್ತ ಕೈ ಬಳಸಿದಾಗ ಶಾಂತಿಯ ಧೈರ್ಯ ಸಂಪೂರ್ಣ ಕುಸಿದು ಮೈ ನಡುಗತೊಡಗಿತು. ರಾಮ ಬಿಡ್ ನನ್ನ, ನೀನು ಕುಡ್ದು ಬಂದಿದೀಯ, ಅದಕ್ಕೆ ಏನೇನೋ ಮಾತಾಡ್ತಿದೀಯ ಗದರಿದವಳು ಒಂದು ಕೈಯಲ್ಲಿ ದೀಪ ಹಿಡಿದು ಮತ್ತೊಂದು ಕೈಯಲ್ಲಿ ಅವನ ಹಿಡಿತದಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಲೇ ಸೊಣಕ್ಲಿ, ನಾನು ಹೆಂಡ ಕುಡಿತೀನಿ, ಹೆಂಡ ನನ್ನ ಕುಡಿಯಲ್ಲ. ಇವತ್ತು ಒಂದ್ರಾಗ ಎರಡು ಆಗಕ್ಕ ಬೇಕು. ಅವಳನ್ನು ಬರೆಸೆಳೆದು ಗೋಡೆಗೆ ಒರಗಿಸಿದಾಗ ಕೈಲಿದ್ದ ದೀಪ ನೆಲಕ್ಕೆ ಬಿದ್ದು ಆರಿಹೋಯಿತು. ಗಾಬರಿಯಲ್ಲಿ ಬೆದರಿದ ಹರಿಣಿಯಂತಾದ ಶಾಂತಿಯ ಕಂಗಳು ತುಂಬಿ ಬಂದವು. ಸನಿಹಕ್ಕೆ ಬಂದವನ ದೇಹದಿಂದ ಬರುತ್ತಿದ್ದ ಹೆಂಡದ ವಾಸನೆ ಅವಳಿಗೆ ವಾಂತಿ ಬಂದಂತಾಗುತ್ತಿತ್ತು. ರಾಮನ ಮೇಲಿದ್ದ ಅಲ್ಪ ಸ್ವಲ್ಪ ಕರುಣೆ ಕಾಳಜಿ ಸಂಪೂರ್ಣ ನೆಲಕಚ್ಚಿತು. ರಾಮ ಬಿಡ್ ನನ್ನ ಎಂದವಳು ಅವನ ಹಸ್ತದಲ್ಲಿ ಬಂದಿಯಾಗಿರುವ ತನ್ನ ಕೈಗಳನ್ನು ತಿರುಚುತ್ತಿದ್ದಳು. ನಮ್ಮಪ್ಪನ ಮಳ್ ಮಾಡ್ದಂಗೆ ನನ್ನೂ ಮಳ್ ಮಾಡ್ಬೋದು ಅನ್ಕಂದಿಯಲ್ಲ? ಈ ಲಗ್ನ ನಡಿಬಾರ್ದಂತ ಎಷ್ಟು ಸರಿ ಹೇಳೀನಿ ನಾನು. ಆದ್ರೆ ನೀನು ಹಠ ಬಿಡಲಿಲ್ಲ. ಈಗ ನಾನ್ಯಾಕೆ ನಿನ್ನ ಮಾತು ಕೇಳ್ಬೇಕು? ಅವಳ ಕೊರಳ ವನಪಲ್ಲಿ ಮುಖ ಹುದುಗಿಸಿದ ರಾಮ. ಹಿಂಸೆ ತಾಳದೆ ರೋಸಿ ಹೋದ ಶಾಂತಿ ತನ್ನೆಲ್ಲ ಶಕ್ತಿ ಬಳಸಿ ಅವನನ್ನು ಹಿಂದಕ್ಕೆ ತಳ್ಳಿದಳು. ಇದ್ದೊಂದು ಪುಟ್ಟ ಕಾಟ್ ಮೇಲೆ ಬಿದ್ದ ರಾಮ ಪುನಃ ಎದ್ದು ಬರುವ ಮುನ್ನ ಬಾಗಿಲು ತೆರೆದು ಹೊರಹೋದಳು ಶಾಂತಿ. ಎಲ್ಲರೂ ಮಲಗಿದ್ದರು. ಹಿತ್ತಲ ಕಡೆ ಬಂದ ಶಾಂತಿ ಆ ಕತ್ತಲಲ್ಲಿ ದನದ ಕೊಟ್ಟಿಗೆ ಬಾಗಿಲಲ್ಲಿ ಕುಳಿತುಬಿಟ್ಟಳು. ರಾಮನ ವರ್ತನೆ ಅವಳಲ್ಲಿ ಎಂದೂ ಇಲ್ಲದ ಭಯ ಹುಟ್ಟಿಸಿತ್ತು. ನಾನು ಎದೆ ಮೇಲಿನ ಅಂಗಿ ಹಿಡಿದು ಹೊಡೆದಾಟಕ್ಕೆ ನಿಲ್ತಿದ್ದ ರಾಮ ಇವನೇನಾ? ತನ್ನ ತಾನೇ ಪ್ರಶ್ನಿಸಿಕೊಂಡಳು ಶಾಂತಿ. ದುಃಖ ಉಮ್ಮಳಿಸಿತು. ಮದುವೆ ಜೀವನ ಇಷ್ಟು ಕೆಟ್ಟದಾಗಿರುತ್ತೆ ಅಂದರೆ ಆ ವಿಧವೆ ಬಾಳೇ ಚೆನ್ನಾಗಿತ್ತು. ಜನರು ಹಂಗಿಸ್ತಿದ್ರೆ ವಿನಃ ಹಿಂಸಿಸುತ್ತಿರಲಿಲ್ಲ. ಆದರೆ ರಾಮ ಏನು ಮಾಡೋಕೆ ಹೊರಟಿದ್ದಾನೆ? ಅವನ ಮನಸ್ಸಲ್ಲಿ ನನ್ನ ಬಗ್ಗೆ ಅದೆಷ್ಟು ಕೀಳರಿಮೆ ಇರಬಹುದು? ಇವನ ಗುಣ ಸ್ವಭಾವ ಗೊತ್ತಿರುವ ಯಾವ ಹೆಣ್ಣು ಸಹ ಇವನನ್ನು ಒಪ್ಪಲ್ಲ. ಅಂಥದ್ರಲ್ಲಿ ನಾನೇಕೆ ಇವನನ್ನು ಬಯಸಿ ಬಯಸಿ ಮದುವೆ ಆಗಲಿ? ಸಾಗಿದ ಯೋಚನೆ ಸಮಯ ತಿನ್ನುತ್ತಿತ್ತು. ಮನಸ್ಸಿಗೆ ನೆಮ್ಮದಿ ಇಲ್ಲದಿದ್ದರೂ ಸಹ ದೇಹದ ಸುಸ್ತು ವಿಶ್ರಾಂತಿ ಬಯಸಿತು. ಎದ್ದು ಬಂದು ಕೋಣೆ ಬಾಗಿಲಲ್ಲಿ ನಿಂತವಳಿಗೆ ಒಳ ಹೆಜ್ಜೆ ಇಡುವ ಧೈರ್ಯವಿಲ್ಲ. ಬಾಗಿಲಲ್ಲಿ ನಿಂತುಕೊಂಡು ಬಗ್ಗಿ ನೋಡಿದಳು. ರಾಮ ಅದಾಗಲೇ ನಿದ್ದೆ ಹೋಗಿದ್ದ. ಪುಟ್ಟ ಕೋಣೆಯ ಒಂದು ಮೂಲೆಯಲ್ಲಿ ಚಾಪೆ ಹಾಸಿಕೊಂಡವಳು ಹೊದ್ದುಕೊಂಡ ಚಾದರವನ್ನು ಬಿಗಿಯಾಗಿ ಹಿಡಿದು ಮಲಗಿದಳು. ಇವತ್ತು ಹೊಲ ಬಿತ್ತಕ್ ಹೋಗೋದೈತಿ, ನಿಮ್ಮ ಮುದ್ದಿನ ಮಗ ಸೊಸಿನ ಮನೆಗಿರಕ್ ಹೇಳ್ರಿ. ಸೊಸೆ ಒಬ್ಬಳನ್ನೇ ಬೈದರೆ ಗಂಡ ಕೋಪಿಸಿಕೊಳ್ಳುತ್ತಾನೆಂದು ಈ ಬಾರಿ ರಾಮನನ್ನೂ ಸಹ ಸೇರಿಸಿಕೊಂಡಳು ಸುಜಾತ. ಬಿತ್ತಾಕ್ ಮನಿ ತುಂಬ ಜನ ಅದಿರಲ್ಲ, ಸಾಕಾಗಿಲ್ಲ ಅಂದ್ರೆ ನಮ್ಮ ತಾಯಿ ಶಾನ್ ಸಾವಿತ್ರಿನೂ ಕರ್ಕೊಂಡ್ ನಡೀರಿ, ಶಾಂತಿ ಸಾಲಿಗೆ ಹೋಗ್ಲಿ. ಏನೆಂದರೂ ಸೊಸೆಯನ್ನು ಬಿಟ್ಟುಕೊಡ್ಲಿಲ್ಲ ನಾಗಪ್ಪ.
ಆಕಿ ಈ ಮನಿ ಕಾಲಿಟ್ಟ ಮ್ಯಾಲ ಇದ ಮೊದ್ಲು ಬಿತ್ತಾಕ್ ಬಂದೈತಿ, ಅದಕ್ಕ ಬರಾಕ್ ಹೇಳ್ದೆ. ಇಲ್ಲಾಂದ್ರ ಹೋಗಾಕ್ ಹೇಳ್ರಿ ಆ ಸಾಲಿಗೆ ಹುಡುಗ್ರ ಕುಟ ಕುಂಟುಬಿಲ್ಲೆ ಆಡಾಕ. ವ್ಯಂಗ್ಯ ಮಾಡಿದಳು ಸುಜಾತ. ಮತ್ತೆ ಮಾವ ತನ್ನ ಪರ ವಹಿಸುವರೆಂದು ಅರ್ಥೈಸಿಕೊಂಡ ಶಾಂತಿ, ಪರ್ವಾಗಿಲ್ಲ ಮಾವ, ನಾನ್ ಜೋಳ ಬಿತ್ತಕ್ ಹೋಗ್ತೀನಿ ಎಂದಳು. ಅವಳೇ ಒಪ್ಪಿದ ಮೇಲೆ ತನ್ನದೇನು ಎಂದುಕೊಂಡ ನಾಗಪ್ಪ ಪಂಚೆ ಸುತ್ತಿಕೊಳ್ಳುತ್ತ ಹೊರಬಂದ ರಾಮನಿಗೆ, ಲೇ ರಾಮ, ಶಾಂತಿನ ಗಾಡ್ಯಾಗ ಹೊಲಕ್ಕೆ ಕರ್ಕಂಡ್ ಬಾರ್ಲೆ, ಭಾಳ ದೂರ ಆಕತಿ, ಪಾಪ ನನ್ನ ಸೊಸಿಗೆ ನಡಿಯೋದಾಗಲ್ಲ, ನಾವೆಲ್ಲ ಮುಂದೆ ಹೋಗಿರ್ತವಿ ಎಂದರು ಮಗ ಸೊಸೆ ಜೊತೆಗೇ ಬರಲಿ ಎಂಬ ಆಸೆಯಿಂದ. ಅವರ ಮಾತಿಗೆ ಶಾಂತಿ ಬೆಚ್ಚಿದರೆ ರಾಮ ಒಪ್ಪಿದಂತೆ ಅಡ್ಡಡ್ಡ ತಲೆಯಾಡಿಸಿದ. ಹೆಗಲ ಮೇಲೊಂದು ಟವಲ್ ಹಾಕಿಕೊಂಡು ಮೊದಲು ಹೊರನಡೆದರು ನಾಗಪ್ಪ. ಅಯ್ಯಯ್ಯಕ್ಕ, ನಂಗೆ ನಂಗೆ ಯಾಕ ಹೊಟ್ಯಾಗ ಭಾಳ ತ್ರಾಸಾಗತೈತಿ ಎಂದ ಸುಚಿತ್ರಾಳಿಗೆ ಕೆಲಸದ ಪಿಳ್ಳೆ ನೆವ ಶುರುವಾಗಿತ್ತು. ಅದಕ್ಕೆ ತಕ್ಕಂತೆ ನಾಟಕ ಮಾಡಿದ ಮುನಿಯಮ್ಮ, ಸುಜವ್ವ ನೀನು ಹೋಗಿ ಬಾರವ್ವ, ಈಕಿಗೇನಾಗೈತಿ ಅಂತ ನಾ ನೋಡ್ತನಿ ಎಂದ ಮುನಿಯಮ್ಮ ಅವಳೊಂದಿಗಿರುವ ನೆಪ ಮಾಡಿ ಕೆಲಸ ತಪ್ಪಿಸಿಕೊಂಡಿತು. ಬೇರೆ ದಾರಿಯಿಲ್ಲದ ಸುಜಾತ ಶಾಂತಿ ರಾಮನೊಂದಿಗೆ ಹೊಲದ ಕಡೆ ಹೋಗಲು ತಿಳಿಸಿ ಬಿತ್ತನೆಗೆ ಜನ ಹುಡುಕಿಕೊಂಡು ಊರೊಳಗೆ ಪ್ರವೇಶಿಸಿದಳು. ಮನೆಯವರು ಕೆಲಸ ಮಾಡುವವರು ಅಲ್ಲವೆಂದು ತಿಳಿಯಿತವಳಿಗೆ. ಬೈಕ್ ತಂದು ಅಂಗಳಕ್ಕೆ ನಿಲ್ಲಿಸಿದ ರಾಮ ಶಾಂತಿಯ ಬರುವಿಕೆಗೆ ಕಾಯುತ್ತಿದ್ದ. ಸೀರೆ ಮೇಲೆ ಮಾವನ ಹಳೆ ಶರ್ಟ್ ತೊಟ್ಟು ಕೊರಳಿಗೆ ಟವೆಲ್ ಹಾಕಿಕೊಂಡ ಶಾಂತಿ ಬುಟ್ಟಿಯೊಂದನ್ನು ಹಿಡಿದು ಹೊಲದ ಕಡೆ ಹೊರಟಳು. ನಿನ್ನ ಮಾವ ಹೇಳೋಗ್ಯಾನ ಕರ್ಕಂಬರಕ, ಬಂದು ಕುತ್ಕ ಜೋರಾಗಿ ಕರೆದ ರಾಮ. ಆದರೆ ಶಾಂತಿ ತನಗಲ್ಲ ಎಂಬಂತೆ ಹೋಗುತ್ತಲೇ ಇದ್ದಳು. ಗಾಡಿ ಸ್ಟಾರ್ಟ್ ಮಾಡಿ ಅವಳ ಮುಂದೆ ಬಂದು ನಿಲ್ಲಿಸಿದ ರಾಮ, ಲೇ ಕಿವುಡಿ, ನಿನ್ನ ಕರ್ದದ್ದು, ಬಂದು ಕುಕ್ಕರ್ ಬಡಿ ಮತ್ತೊಮ್ಮೆ ಕರೆ. ನಿನ್ನಂಥ ನೆರಳು ಸಹ ನಂಗೆ ಬೇಡ. ನಿನ್ನೆ ನನ್ನ ಜೊತೆ ಅಷ್ಟು ಕೆಟ್ಟದಾಗಿ ನಡ್ಕೊಂಡು ಬೆಳಿಗ್ಗೆ ಏನೂ ಆಗೇ ಇಲ್ಲ ಅಂತ ಇದ್ದೀಯಲ್ಲ, ನಿಂಗೇನು ಅನ್ಸಲ್ವಾ? ನಾನು ಇಷ್ಟ ಇಲ್ಲ, ಮದುವೆ ಇಷ್ಟ ಇಲ್ಲ, ಎಲ್ಲ ಒಪ್ಕೋತೀನಿ. ಮತ್ತೇಕೆ ಆ ರೀತಿ ನಡ್ಕೊಂಡೆ? ಹಾಗಾದ್ರೆ ನಿಂಗೆ ಮದುವೆ ಬರೀ ದೇಹ ಸುಖಕ್ಕೆ ಬೇಕಿತ್ತಾ? ಮುಖ ಗಂಟಿಕ್ಕಿಕೊಂಡೆ ಕೇಳಿದಳು ರಾತ್ರಿ ಘಟನೆ ನೆನೆದು. ಹೌದ್ಲೇ ಮಗಳ, ನನಗ ಆಚಾರ ಹೇಳಕತ್ತಿ? ಮಾವ್ ಹೇಳ್ಯಾನಂತ ಬಾಯಿ ಮುಚ್ಕೊಂಡ್ ಲಗ್ನ ಆದಿ ಹೌದಿಲ್ಲ? ಮತ್ ಹಂಗ ಬಾಯಿ ಮುಚ್ಕೊಂಡ್ ನಾ ಹೇಳ್ದಂಗೆ ಕೇಳ್ಬೇಕು. ಗಂಡಲೇ ನಾನು ಗಂಡ. ಅಂಗಿ ಕಾಲರೆತ್ತಿ ಗತ್ತಿನಲ್ಲಿ ಹೇಳಿದಾಗ ಶಾಂತಿ ತನ್ನ ಶಾಂತಿ ಕಳೆದುಕೊಂಡಳು. ಥೂ, ನಿನ್ ಗಂಡಸ್ತನಕ್ಕೆ ಬೆಂಕಿ ಹಾಕ. ಕುಡ್ಕೊಂಡ್ ಬಂದ್ ನಾಲ್ಕು ಗೋಡೆ ಮಧ್ಯೆ ನಿನ್ ಪೌರುಷ ತೋರಿಸ್ಬಿಟ್ರೆ ನೀನ್ ಗಂಡ್ಸಾಗ್ಬಿಡಲ್ಲ. ಮದ್ವೆ ಅಂದ್ರೆ ಬರೀ ದೇಹ ಸುಖ ಮಾತ್ರ ಅಲ್ಲ, ಅಲ್ಲಿ ಫೀಲಿಂಗ್ಸ್ ಇರಬೇಕು, ಇಬ್ರಿಗೂ ಇಷ್ಟ ಇರಬೇಕು. ಬಹುಶಃ ನಿನ್ನಿಂದ ಕಮ್ಲಿನ ಆ ದೇವ್ರೇ ಕಾಪಾಡ್ದ ಅನ್ಸುತ್ತೆ. ರಾಕ್ಷಸ ನೀನು, ಬರ್ಗೆಟ್ಟವನು. ಧ್ವನಿಯೇರಿಸಿದವಳ ಕಂಗಳು ರಾತ್ರಿ ಘಟನೆ ನೆನೆದು ತುಂಬಿ ಬಂದವು. ಹೊಗ್ಗ ಅವನವನ ಮದ್ವಿ ಬಗ್ಗೆ ನಂಗ ಪಾಠ ಹೇಳಕ್ ಹೊಂಟಾಳ. ಲೇ ಸೊಣಕ್ಲಿ, ಇಲ್ಲಿ ಕೇಳ್ ಸರಿಯಾಗಿ. ಎಲ್ಲರೂ ಮಕ್ಳು ಮಾಡಿ ಮಾಡ್ಕೆನಕ ಮದ್ವಿ ಮಾಡೋದು. ಹೆಂಡ್ತಿನ ಮುಂದಿಟ್ಕೊಂಡ್ ಚಂದ ನೋಡಲ್ಲ, ಫೀಲಿಂಗ್ಸ್ ಅಂತ ಇಷ್ಟ ಅಂತ ಸೀಮ್ಯಾಗಿಲ್ಲದ್ ಹೇಳಕ್ ಕುಂತಾಳ. ಅದೇನ ಇದ್ರು ಕಡೇಲಾಗದ್ ಮಕ್ಳ, ಇನ್ನೇನಲ್ಲ.
ಎಂದವನು ಅವಳನ್ನೇ ಬಿಟ್ಟು ಮುಂದೆ ಸಾಗಿದ. ಅವನ ಮಾತುಗಳಿಗೆ ಅವಳಲ್ಲಿ ಉತ್ತರವಿಲ್ಲ. ಅವನ ಒರಟುತನ ಮನಸ್ಸನ್ನು ಇನ್ನಷ್ಟು ಘಾಸಿ ಮಾಡಿತು. ಮನಸ್ಸಲ್ಲಿ ರಾಮನ ಮೇಲೆ ಅಸಹ್ಯ ಅಧಿಕವಾಯಿತು. ತನ್ನನ್ನು ಈ ರೀತಿ ಹಿಂಸಿಸಲು ತಯಾರಾಗಿರುವ ರಾಮನಿಗೆ ಮತ್ತೆಂದೂ ಕ್ಷಮೆಯಿಲ್ಲ ಎಂದು ನಿರ್ಧರಿಸಿಬಿಟ್ಟಳು ಶಾಂತಿ.